ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಪಡ್ಕೋಬೇಕು ಅಂದರೆ ಪಿಂಕ್ ಕಾರ್ಡ್ ಅವಶ್ಯಕತೆ ಇರುತ್ತೆ ಅಂತ ಮೊದಲಿಂದನೂ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಪಿಂಕ್ ಕಾರ್ಡ್ನ ಬಗ್ಗೆ ಏನು ಅಪ್ಡೇಟ್ ಬಂದಿದೆ, ಹಾಗಾದರೆ ಪಿಂಕ್ ಕಾರ್ಡ್ ಕೊಡ್ತಾ ಇದ್ದಾರಾ, ನೆಕ್ಸ್ಟ್ ಕಂತಿನ ಹಣಕ್ಕೆ ನೀವು ಪಿಂಕ್ ಕಾರ್ಡ್ ಪಡೆದಿರಲೇಬೇಕಾ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ 10ನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರಾ, ಹಾಗಾದರೆ ಯಾರಿಗೆಲ್ಲ ಹಣ ಬರ್ತಾ ಇದೆ, ಇನ್ನೂ ಹಣ ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Subscribe ಆಗದೆ ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿತಾ ಇದ್ದೀರಾ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡೋಕ್ಕಿಂತ ಮುಂಚೆನೇ ಇಲ್ಲಿ ಸರ್ಕಾರದವರು ತಿಳಿಸ್ಕೊಟ್ಟಿದ್ರು ಏನಂದರೆ, ಪಿಂಕ್ ಕಾರ್ಡ್ ಇದ್ದರೆ ಮಾತ್ರ ನಾವು ಇಲ್ಲಿ ಹಣನ ನೀಡ್ತೀವಿ ಅಂತ. ಹಾಗಾದರೆ ಪಿಂಕ್ ಕಾರ್ಡ್ ಯಾವಾಗಿಂದ ಕೊಡ್ತಾರೆ, ಹಾಗಾದರೆ ಪಿಂಕ್ ಕಾರ್ಡ್ ಯಾರಿಗೆಲ್ಲ ಕೊಟ್ಟಿದ್ದಾರೆ ಅಂತ ನೀವು ಕೇಳೋದಾದರೆ, ಪಿಂಕ್ ಕಾರ್ಡ್ಗೆ ಇವಾಗಲೇ ಕಾರ್ಯಾಚರಣೆ ನಡೀತಾ ಇದೆ. ಅಂದರೆ ಯಾರಿಗೆಲ್ಲ ಪಿಂಕ್ ಕಾರ್ಡ್ನ ನೀಡಬೇಕು, ಹಾಗೆ ಗೃಹಲಕ್ಷ್ಮಿ ಹಣನ ಯಾರಿಗೆಲ್ಲ ನೀಡಬೇಕು ಅಂತ ಈಗಾಗಲೇ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ನಡೆದಿದೆ. ಹಾಗೆ ಪಿಂಕ್ ಕಾರ್ಡ್ ಕೊಡೋಕ್ಕೂ ಇಲ್ಲಿ ತಯಾರಿನ ನಡೆಸ್ತಾ ಇದ್ದಾರೆ. ಹಾಗಾದರೆ ನೀವು ಎಲ್ಲಿ ಕಲೆಕ್ಟ್ ಮಾಡ್ಕೋಬೇಕು, ಇಲ್ಲ ಸೈಬರ್ ಸೆಂಟರ್ಗಳಲ್ಲಿ ಕಲೆಕ್ಟ್ ಮಾಡ್ಕೋಬೇಕಾ, ಇಲ್ಲಾಂದರೆ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ನೀವೇ ಅದನ್ನು ಓಪನ್ ಮಾಡಿಸ್ಬೇಕಂತ ನೀವು ಕೇಳೋದಾದರೆ, ಅದೇ ಯಾವುದೇ ರೀತಿಯ ನೀವು ಕೆಲಸನ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಪಿಂಕ್ ಕಾರ್ಡ್ನ ನಿಮ್ಮ ಮನೆ ಮನೆಗೆ ಆಶಾ ವರ್ಕರು ಇಲ್ಲಾಂದರೆ ಅಂಗನವಾಡಿ ಟೀಚರ್ಸ್ಗಳು ಇಲ್ಲಿ ಬಂದು ನಿಮಗೆ ಪಿಂಕ್ ಕಾರ್ಡ್ನ ವಿತರಣೆ ಮಾಡ್ತಾರೆ. ಹಾಗಾದರೆ ಈ ಪಿಂಕ್ ಕಾರ್ಡ್ಗಳಲ್ಲಿ ನೀವು ಏನು ನೋಡ್ಬೋದು ಅಂದರೆ, ನಿಮಗೆ ಎಷ್ಟು ಕಂತಿನ ಹಣ ಬಂದಿರುತ್ತೆ, ಇಲ್ಲಾಂದರೆ ನಿಮಗೆ ನಿಮ್ಮ ಹೆಸರು, ನಿಮ್ಮ ವಿಳಾಸ ಮತ್ತು ನಿಮಗೆ ಗೃಹಲಕ್ಷ್ಮಿ ಹಣದ ಬಗ್ಗೆ ಇಲ್ಲಿ ಸ್ಟೇಟಸ್ನ ನೋಡೋಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಅಪ್ಡೇಟ್ ಏನಾದ್ರು ಬಂದರೆ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ 10ನೇ ಕಂತಿನ ಹಣದ ಬಗ್ಗೆ ಏನು ವಿಷಯ ಅಂತ ನೀವು ಕೇಳೋದಾದರೆ, ನೀವೀಗಾಗಲೇ ಕೇಳಿರ್ತೀರ, ಇಲ್ಲ ಕೆಲವಷ್ಟು ಯೂಟ್ಯೂಬರ್ಸ್ಗಳು ಹೇಳಿರ್ತಾರೆ, ಏನಪ್ಪ ಅಂದರೆ 10ನೇ ಕಂತಿನ ಹಣ ಬಿಡುಗಡೆ ಆಗಿದೆ, 10ನೇ ಕಂತಿನ ಹಣ ಇಷ್ಟು ಜಿಲ್ಲೆಗೆ ಬಂದಿದೆ, ಇಷ್ಟು ಜಿಲ್ಲೆಗೆ ಬಂದಿಲ್ಲ ಅಂತ. ಹೌದು, ಹಾಗಾದರೆ ಹಣ ಬಂದಿದೆಯಾ ಅಂತ ನೀವು ಕೇಳೋದಾದರೆ, ಇಲ್ಲ, ಹಣ ಯಾವುದೇ ರೀತಿಯ ಕಾರಣಕ್ಕೂ ಬಿಡುಗಡೆ ಆಗಿಲ್ಲ. ಯಾಕೆ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ನೀವು ಕೇಳೋದಾದರೆ, 10ನೇ ಕಂತಿನ ಹಣ ಬಿಡುಗಡೆ ಆಗೋದು ಮೇ ತಿಂಗಳದು. ಈಗಾಗಲೇ ಏಪ್ರಿಲ್ ತಿಂಗಳ ಎಲ್ಲ ರೀತಿಯ ಹಣನೂ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇನ್ನು 10ನೇ ಕಂತಿನ ಹಣ ಬರೋದು ನೆಕ್ಸ್ಟ್ ಮಂತೆ. ನೆಕ್ಸ್ಟ್ ಮಂತ್ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದರೆ, ನೆಕ್ಸ್ಟ್ ಮಂತ್ 1ರಿಂದ 5ನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತಾರೆ. ಆದರೆ ನಿಮಗೆ ಎಲ್ಲರ ಖಾತೆಗೂ ಹಣ ಜಮೆ ಆಗಲಿಕ್ಕೆ 10ನೇ ತಾರೀಕು ಒಳಗಡೆ ಎಲ್ಲರಿಗೂ ಹಣ ಬಿಡುಗಡೆ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ಪೆಂಡಿಂಗ್ ಹಣ ಇರೋರು ಏನು ಮಾಡಬೇಕು, ಇಲ್ಲಾಂದರೆ ನಮಗೆ 8ನೇ ಕಂತಿನ ಹಣ ಬಂದಿಲ್ಲ, 9ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಚುನಾವಣೆಯ ಕೆಲಸಗಳಿರೋದ್ರಿಂದ ಇಲ್ಲಿ ನಿಮಗೆ ಹಣ ಬರಲಿಕ್ಕೆ ಸ್ವಲ್ಪ ತಡ ಆಗ್ತಾ ಇರ್ಬೋದು. ಆದರೆ 9, 8 ಕಂತಿನ ಹಣ 90% ಮಹಿಳೆಯರಿಗೆ ಈಗಾಗಲೇ ಬಂದಿದೆ. ಇನ್ನು 10% ಇಲ್ಲಾಂದರೆ ಒಂದು 5% ಮಹಿಳೆಯರಿಗೆ ಅಷ್ಟೇ ಬಂದಿಲ್ಲ. ಯಾಕೆ ಅಂತ ಕೇಳೋದಾದರೆ ಅವ್ರದ್ದೇನಾದ್ರು ತಾಂತ್ರಿಕ ದೋಷ ಆಗಿರುತ್ತೆ, ಇಲ್ಲಾಂದರೆ ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಮಾತ್ರ ಹಣ ಬಂದಿಲ್ಲ. ಇಲ್ಲಾಂದರೆ ಎಲ್ಲರಿಗೂ 90% ಮಹಿಳೆಯರಿಗೆ 8 ಮತ್ತು 9ನೇ ಕಂತಿನ ಹಣನ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡಿಕೊಟ್ಟಿದೆ. ಹಾಗಾದರೆ ನೀವು ಈಗ ಏನು ಮಾಡಬೇಕು? 8 ಮತ್ತು 9ನೇ ಕಂತಿನ ಹಣ ಬರಲಿಕ್ಕೆ ಅಂದರೆ ಏನು ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ವೆಯ್ಟ್ ಮಾಡಿ, ನಿಮಗೂ ಕೂಡ ಇಲ್ಲಿ ಹಣ ಕ್ಲಿಯರ್ ಆಗುತ್ತೆ. ಹಾಗಾದರೆ ಇಲ್ಲಿ ನಾನು ಒಂದು ಕಂತಿನ ಹಣ ತೊಗೊಂಡಿಲ್ಲ ಅನ್ನೋರು ಏನು ಮಾಡಬೇಕು? ಒಂದು ಕಂತಿನ ಹಣ ತೊಗೊಳ್ದೇ ಇರೋರು ಪ್ಲೀಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ಔಟ್ ಮಾಡಿಸ್ಕೊಳ್ಳಿ. ಇಲ್ಲ ನಮಗೆ ಹೋಗೋಕ್ಕಾಗಲ್ಲ, ನಾವು ಹೋಗಲ್ಲ ಅನ್ನೋದಾದರೆ ನೀವು ರೀ ಅಪ್ಲೈಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೀ ಅಪ್ಲೈ ಮಾಡೋ ಅಂತ ಅವಕಾಶ ಇರೋದ್ರಿಂದ ನೀವು ರೀ ಅಪ್ಲೈ ಕೂಡ ಮಾಡಿ ಹಣನ ಪಡ್ಕೋಬೋದು. ಆದರೆ ನಿಮಗೆ ನೆಕ್ಸ್ಟ್ ಮಂತಿಂದ, ಅಂದರೆ ನೀವು ಯಾವ ತಿಂಗಳಿಗೆ ಅಪ್ಲಿಕೇಶನ್ ಹಾಕ್ತೀರಾ ಅದ್ರ ನೆಕ್ಸ್ಟ್ ಮಂತಿಗೆ ಇಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನಿಮ್ಗೆ ಯಾವುದೇ ರೀತಿ ಮಾಹಿತಿ ಬೇಕು ಅಂದರೂ ಕೂಡ ಇಲ್ಲಿ ಕಮೆಂಟ್ ಮೂಲಕ ಕೇಳಿದ್ರೆ ನಾನು ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಕೂಡ ಇಲ್ಲಿ ಅಪ್ಡೇಟ್ ಬಂದಿದೆ. ನಿಮ್ಗೆ ಏನಾದ್ರು ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಬೇಕು, ಇಲ್ಲಾಂದರೆ ಅದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ, ಅದ್ರ ಬಗ್ಗೆ ವೀಡಿಯೋ ಮಾಡಿ ಕೊಡ್ತೀನಿ. ಇಲ್ಲಾಂದರೆ ವೀಡಿಯೋನ ಮಾಡೋದಿಲ್ಲ, ಅದ್ರ ಬಗ್ಗೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅಂದರೆ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಭಾಗ್ಯಲಕ್ಷ್ಮಿ ಬಾಂಡ್ ಬಗ್ಗೆ ಏನಾದ್ರು ಮಾಹಿತಿ ಬೇಕು, ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ಕೇಳಿದ್ರೆ ಮಾತ್ರ ಇಲ್ಲಿ ವೀಡಿಯೋ ಮಾಡ್ತೀನಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye.